ಮುಂದಿನ ಕಾರ್ಯಕ್ರಮಗಳು ಏನೂ ಇಲ್ಲಣ್ಣ, ನಂದು ಒಂದೇ ಒಂದು ಇದು ಗುರಿ. 1 ಲಕ್ಷ ಮೇಲ್ಪಟ್ಟು ನನಗೆ ಮುಳಬಾಗಿಲಿನ ಜನತೆ ಮತ ಕೊಟ್ಟಿದ್ದಾರೆ. ನಾನು ಸೋತಿರ್ಬೋದು, ಮುಂದಿನ ಭವಿಷ್ಯದ ಬಗ್ಗೆ ನಾನು ಯೋಚನೆ ಮಾಡೋದಿಲ್ಲ. ಆ ಜನರ ಋಣವನ್ನ ನಾನು ತೀರಿಸಬೇಕಾಗಿರೋದ್ರಿಂದ ಸತತ ಈ 5 ವರ್ಷ ಕೂಡ ನಾನು ಅವರ ಸೇವೆಯನ್ನು ಮಾಡ್ಕೊಂಡು ಹೋಗ್ತೀನಿ ಅಂತ ಮಾತನ್ನು ಮಾತಾಡಿದ್ರು. ಮತ್ತೆ ಹಾಗೆ ಮುಂದುವರಿಸ್ಕೊಂಡು ಯಾರು ಈ ಕ್ಷೇತ್ರದಲ್ಲಿ ನನಗೆ ಮತ ಕೊಟ್ಟಿದ್ದಾರೆ ಅಂತಕ್ಕಂಥ ಗುರುತಿಸೋದಕ್ಕೆ ಆಗೋದಿಲ್ಲ. ಪಾರ್ಟಿ ನಾವು ಸ್ಪರ್ಧೆ ಮಾಡಿದ್ದೇವೆ, ನಮ್ಮದೇ ಪಾರ್ಟಿ, ಇಷ್ಟೇ ಜನ, ಇಷ್ಟೇ ಮಹಿಳೆ, ಇಂಥ ಅಣ್ಣ ತಮ್ಮಂದ್ರೆ ಅಂತ ನಾವು ಗುರುತಿಸೋಕ್ಕಾಗೋದಿಲ್ಲ. ಸಾರೋದಾರವಾಗಿ ಈ ಕ್ಷೇತ್ರದಲ್ಲಿರ್ತಕ್ಕಂಥ ನನ್ನ ಅಕ್ಕ ತಂಗಿಯರಿಗೆ ನನ್ನ ಕೈಲಾದ ಸಹಾಯವನ್ನ ಮಾಡ್ತೀನಿ. ಮುಂದಿನ ಗುರಿ ನಾನು ಯೋಚನೆ ಮಾಡೋದಿಲ್ಲ. ಈಗ 2 ಕಾರ್ಯಕ್ರಮ ಮಾಡಿದ್ದಾರೆ ಇಷ್ಟೊತ್ತಿಗೆ ತಾಲೂಕಿನಲ್ಲಿ, ಈ ಒಂದು ದೀರ್ಘ ಸುಮಂಗಲಿ ಭವ. ಅದೊಂದೇ ಕಾರ್ಯಕ್ರಮ ಅಲ್ಲ, ಅದ್ರ ಜೊತೆಗೆ ಇನ್ನೂ ಕೂಡ 4 ಕಾರ್ಯಕ್ರಮಗಳನ್ನು ಇಟ್ಕೊಂಡಿದ್ದಾರೆ. ಇಡೀ ಕ್ಷೇತ್ರದ ಜನತೆ ವೃದ್ಧರಾಗಿರ್ಬೋದು, ಕಾರ್ಮಿಕರಾಗಿರ್ಬೋದು, ಇತರೆ ಎಲ್ಲ ಜನಾಂಗದ ಕೂಡ ನನ್ನ ಸೇವೆಯನ್ನ ನಾನು ಈ 5 ವರ್ಷಗಳ ಕಾಲ ನಾನು ಮಾಡ್ತೇನೆ ಅಂತಕ್ಕಂಥ ಭರವಸೆಯನ್ನು ಇಟ್ಕೊಂಡು ಅವರು ಇವತ್ತು ನಮ್ಮ ಮುಂದೆ ಇದ್ದಾರೆ. ಇನ್ನ ಒಂದು ಕಾರ್ಯಕ್ರಮ ಇದೆ, ಹೆಲ್ಮೆಟ್ ಕಾರ್ಯಕ್ರಮ. ಒಬ್ಬ ಯುವಕ ಆಕ್ಸಿಡೆಂಟ್ ಆಗಿ ಬಿದ್ದಿರ್ತಾನೆ, ರಕ್ತಸ್ರಾವ ಆಗಿರ್ತದೆ. ಒಬ್ಬ ವಯಸ್ಸಾಗಿರ್ತಕ್ಕಂಥವರು ಇಲ್ಲ ನನ್ನಂತ ಯುವಕ ಯಾರೋ ಒಬ್ರು ಈ ಹುಡುಗರಿಗೆ ಎಷ್ಟು ಹೇಳಿದ್ರು ಕೇಳಲ್ಲಪ್ಪ, ಹೆಲ್ಮೆಟ್ ಹಾಕೊಳ್ಳಿ ಅಂತಂದ್ರೆ ಕೇಳೋದೇ ಇಲ್ಲ ಅಂದ್ರೆ ಆತನೇ ಹೆಲ್ಮೆಟ್ ಹಾಕೊಂಡಿರಲ್ಲ. ಆದ್ರಿಂದ ಪ್ರತಿ ಮನುಷ್ಯನಿಗೂ ಕೂಡ ನಾನು ಹೆಲ್ಮೆಟ್ ನ ಕೊಟ್ಟು ಅಪಘಾತವನ್ನ ತಡಿಬೇಕಂತಕ್ಕಂಥ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿರ್ತಕ್ಕಂಥ ಆದಿನಾರಾಯಣ್ಗೆ ಅದೇ ಅನಂತ ಅನಂತ ವಂದನೆಗಳನ್ನು ಸಲ್ಲಿಸ್ತಾ, ನಿನ್ನ ಸೇವೆಯನ್ನ ಈ ತಾಲೂಕಿಗೆ ಮುಡುಪಾಗಿಟ್ಟು ಮುಂದಿನ ಭವಿಷ್ಯಕ್ಕಾಗೆಲ್ಲ ಈ ಕ್ಷೇತ್ರದ ಜನತೆಗೆ ಅಂತ ಹೇಳಿ ಆದಾಯ ನಿನ್ನ ಹಿಂದೆ ಬರ್ತದೆ ಅಂತ ಮಾತಾಡ್ತಾ ಇವತ್ತು ಈ ಮಾತಾಡಲು ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಯಾರು ವಯಸ್ಸಿದೆ ಇವತ್ತಾ? ಇವತ್ತು.